ಓಂ ಗುರುಭ್ಯೋ ನಮಃ. ಶ್ರೀ ಶಕ್ತಿ ಚಾನಲ್ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ಅಶ್ವಿನಿ ನಕ್ಷತ್ರದಿಂದ ಮೃಗಶಿರ ನಕ್ಷತ್ರ ಆದಿದೇವತೆ ಪೂಜೆಗಳ ಬಗ್ಗೆ ತಿಳಿಸಿದ್ದೆ. ಇಂದಿನ ಸಂಚಿಕೆಯಲ್ಲಿ ಆರಿದ್ರ, ಪುನರ್ವಸು ಹಾಗೂ ಪುಷ್ಯ ನಕ್ಷತ್ರ ಆದಿದೇವತೆಗಳ ಪೂಜೆ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಒಂದನೇ ನಕ್ಷತ್ರ ಆರಿದ್ರ nakshatra. ಆರಿದ್ರ nakshatra ಆದಿದೇವತೆ ಶಿವನಾಗಿದ್ದು, ಆರಿದ್ರ nakshatra ದಿವಸ ತಾವರೆ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ಫಲಿಸುತ್ತವೆ. ಅಷ್ಟೇ ಅಲ್ಲದೆ ಎಲ್ಲ ಸ್ಪರ್ಧೆಗಳಲ್ಲಿ ಜಯ ಉಂಟಾಗುತ್ತದೆ. ಇದು ಆದಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ mantra ಹೀಗಿದೆ. ಓಂ ಮಹಾಶ್ರೇಷ್ಠಾಯ ವಿದ್ಮಹೇ ಪಶುಂ ತನಾಯ ಧೀಮಹಿ ತನ್ನೋ ಆರಿದ್ರ ಪ್ರಚೋದಯಾತ್. ಈ ನಕ್ಷತ್ರ ಗಾಯತ್ರಿ ಮಂತ್ರವನ್ನು ಎಷ್ಟು ಸಲ ಆದರೂ ಹೇಳಿ. ಬೀಜ mantra ಹೀಗಿದೆ. ಓಂ rudra ನಮಃ. ಈ ಬೀಜ ಮಂತ್ರವನ್ನು ನೂರ ಎಂಟು ಸಾರಿ ಕಡ್ಡಾಯವಾಗಿ ಹೇಳಿ. ಎರಡನೆಯ ನಕ್ಷತ್ರ punarvasu nakshatra. punarvasu nakshatra ಆದಿದೇವತೆ aditi. ಈ aditi ಯಾರು ಅಂದರೆ ಸಪ್ತಋಷಿಗಳಲ್ಲಿ ಒಬ್ಬರಾದ ಕಶ್ಯಪ ಮಹರ್ಷಿಯ ಪತ್ನಿ. punarvasu nakshatra ದಿವಸ aditi ದೇವಿಯನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಇಷ್ಟ ಅಲ್ಲದೆ ತಾಯಿ ಮಕ್ಕಳು ಹಸು ಕರು ರಕ್ಷಣೆ ಆಗುತ್ತದೆ. ಇದು ಆದಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ mantra ಹೀಗಿದೆ. ಓಂ ಪ್ರಜಾವರದೈ ಚ ವಿದ್ಮಹೇ ಅದಿತಿಪುತ್ರಾಯ ಚ ಧೀಮಹಿ ತನ್ನೋ ಪುನರ್ವಸು ಪ್ರಚೋದಯಾತ್. ಈ ಮಂತ್ರವನ್ನು ಎಷ್ಟು ಸಲ ಆದರೂ ಹೇಳಿ. ಬೀಜ mantra ಹೀಗಿದೆ. ಓಂ ಆದಿತ್ಯಾಯೇ ನಮಃ. ಇದನ್ನು ನೂರ ಎಂಟು ಸಲ ಕಡ್ಡಾಯವಾಗಿ ಹೇಳಿ. ಮೂರನೇ ನಕ್ಷತ್ರ pushya nakshatra. pushya nakshatra ಅಧಿದೇವತೆ bruhaspathi ಆಗಿದ್ದು, pushya nakshatra ದಿವಸ ಆದಿದೇವತೆಯ ಬೃಹಸ್ಪತಿಯನ್ನು ಪೂಜಿಸಿದರೆ, bruhaspathi ಮತ್ತು ಗುರು ಇಬ್ಬರು ಒಂದನೇ, ಬೃಹಸ್ಪತಿಯನ್ನು ಪೂಜಿಸಿದರೆ ನಿಮ್ಮ ಇಷ್ಟಾರ್ಥವು ಫಲಿಸುತ್ತದೆ. ಅಲ್ಲದೆ ಹೆಚ್ಚಿನ ವ್ಯಾವಹಾರಿಕ ಜ್ಞಾನ, ಜಾಣ್ಮೆ ಅಭಿವೃದ್ಧಿಯಾಗುತ್ತದೆ. ಇದು ಅಧಿದೇವತೆಯ ವಿಶೇಷ ಫಲ. ನಕ್ಷತ್ರ ಗಾಯತ್ರಿ mantra ಹೀಗಿದೆ. ಓಂ ಬ್ರಹ್ಮ ವರ್ಚಸ್ಯಾಯ ವಿದ್ಮಹೇ ಮಹಾದಿಶಯಾಯ ಧೀಮಹಿ ತನ್ನೋ ಪುಷ್ಯ ಪ್ರಚೋದಯಾತ್. ಈ ಮಂತ್ರವನ್ನು ಎಷ್ಟು ಸಾರಾದರೂ ಹೇಳಿ. ಬೀಜ mantra ಓಂ ಬೃಹಸ್ಪತಾಯೇ ನಮಃ. ಈ ಮಂತ್ರವನ್ನು ನೂರ ಎಂಟು ಸಲ ಕಡ್ಡಾಯವಾಗಿ ಹೇಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಆದಿದೇವತೆಯ ಪೂಜೆ ಬಗ್ಗೆ ಗೊತ್ತಿಲ್ಲದೆ ಇದ್ದರೆ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಅದು ನೋಡಿ ತಿಳಿದುಕೊಳ್ಳಿ. ಮುಂದಿನ ನಕ್ಷತ್ರದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.